ಕೈಗಾರಿಕೆಗೆ ಉತ್ತೇಜನ ಕೊಡುವುದಕ್ಕೆ ನಾವು ನೀಲಗಿರಿ.
ಹೆಚ್ಚು ತಿಳುವಳಿಕೆ ಮಾಡಿಕೊಂಡು ನಿಮಗೆ ಮಾತಾಡ್ತೀನಿ.
ಸರಿ ಸರ್, ಈಗ
ಇರುವವರು ಅವರು ಅದನ್ನು ಮಾತಾಡಿದರು ಇದನ್ನು ಮಾತಾಡಿದರು ಅಂಥೇಳಿ ನಾವು ಧಾರವಾಡದ ಈ ಸುಸಂಸ್ಕೃತ ಪ್ರಜ್ಞಾವಂತರ ನಾಡಿನಿಂದ ಪ್ರತಿಕ್ರಿಯೆ ಕೊಡೋದಕ್ಕೆ ಹೋಗೋದಿಲ್ಲ. ಯಾವ ಕಾಂಗ್ರೆಸ್ಸನ್ನು ಅವರು ಟೀಕಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅವ್ರಿಗೆ ಹೇಳೋದಕ್ಕೆ ಬಯಸ್ತೇನೆ, ಕಳೆದ 7-8 ತಿಂಗಳದೊಳಗೆ ರಾಜ್ಯದಲ್ಲಿ 1 ಕೋಟಿಗೂ ಹೆಚ್ಚು ಕುಟುಂಬಗಳನ್ನು ಬಡತನ ರೇಖೆಯಿಂದ ಮೇಲೆ ಎತ್ತಿದ್ದೇವೆ. 60,000 ರೂಪಾಯಿ ಅವ್ರಿಗೆ ಆದಾಯ ಬರುವ ಹಾಗೆ ಮಾಡಿದ್ದೇವೆ. ಇದು ಕ್ರಾಂತಿಕಾರಕ ಅಂತ ಅನ್ಸೋದಿಲ್ಲವ ಅವ್ರಿಗೆ? ಇದು ಕಾಂಗ್ರೆಸ್ ನೀಡಿರ್ತಕ್ಕಂಥದ್ದು ನಮ್ಮ ರಾಜ್ಯಕ್ಕೆ. ಅವ್ರು ಯಾರು ಮಾತಾಡಾರಲ್ಲ ಅವ್ರು ಇದನ್ನು ಅರ್ಥ ಮಾಡ್ಕೋಬೇಕು. ನಿಮಗೆ ನಮ್ಮ ಕರ್ನಾಟಕದಲ್ಲಿ 95ಕ್ಕಿಂತ ಹೆಚ್ಚು ಪರ್ಸೆಂಟೇಜ್ ಅರ್ಹರಿಗೆ ಪ್ರಯೋಜನ ಮುಟ್ತಾ ಇದೆ.
ನಂದಲ್ಲ. ವಯರೆಲ್ಲ ಜೋರಾಗ್ಬಿಟ್ಟು ನಂದ ಬಿಡ್ಲಾ?
ಇವೆಲ್ಲ ನಾವು ಗ್ಯಾರಂಟಿ ಯೋಜನೆ ಇದಾವಲ್ಲ, 98, 99% ಇವತ್ತು ಅರ್ಹರಿದ್ದವ್ರಿಗೆಲ್ಲರಿಗೂ ಮುಟ್ತಾ ಇದೆ.
ನನ್ನ ತಲೆ ಇಲ್ಲೇ ಸಿಕ್ಕೊಂಡ ಬಿಡು, ಈಗೇನು ಮಾಡಕ್ಕಿಲ್ಲ.
ಇದು ಆಡಳಿತಾತ್ಮಕ ಕ್ರಾಂತಿ ಅಂಥೇಳಿ ಅನ್ಸೋದಿಲ್ವಾ? ಅವ್ರು ಯಾರು ಶಿವಲಿಂಗೌಡ್ರು ಇವನ್ನ ಅರ್ಥ ಮಾಡ್ಕೊಳ್ಳಿ. ನಮಸ್ಕಾರ.